ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಅಕ್ಕ ಮಹಾದೇವಿ ಸಾವುಕಾರ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಆ, ಇವತ್ತು ನೀವು ರಾಣೆಬೆನ್ನೂರಿಂದ ಬಂದಿರೋದಲ್ವಾ?
ಹೌದು ಹೌದು.
ಯಾವ ಅಡಿಗೆ ಮಾಡ್ತಾ ಇದ್ದೀರಾ?
ನಾನು ಸಾಮೆಅಕ್ಕಿ ಪಡ್ಡು. ಹಾಂ ಹಾಂ.
ಹೌದಾ, ಸಾಮೆಅಕ್ಕಿ ಪಡ್ಡು. ಈ ಸಾಮೆಅಕ್ಕಿ ಪಡ್ಡುಗೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಈ ಸಾಮೆಅಕ್ಕಿ ಪಡ್ಡಿಗೆ ಸಾಮೆ ಅಕ್ಕಿ ನಮ್ಮ ನಮ್ಮ ಕಡೆ ನಾವು ಇದಕ್ಕೆ ಸಾವಕ್ಕಿ ಅಂತ ಹೇಳ್ತೇವೆ. ಇದು ಸಿರಿಧಾನ್ಯಗಳಲ್ಲಿ ಒಂದು.
ಹ್ಮ್ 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 ಹ್ಮ್
ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಅವಲಕ್ಕಿ, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಹೆಚ್ಚಿದ ಈರುಳ್ಳಿ, ಇಷ್ಟೆಲ್ಲ ಸಾಮಾನುಗಳು ಬೇಕು ಪಡ್ಡು ಮಾಡೋದಕ್ಕೆ.
ಓಕೆ ಓಕೆ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು.
ಓಕೆ, ಸರಿ. ಇದಿಷ್ಟು ಸಾಮಗ್ರಿಗಳು. ಇದು ಏನು ಹಿಟ್ಟೇನು ಮಾಡ್ಕೊಂಬಂದಿದ್ದೀರಮ್ಮ?
ಹಿಟ್ಟನ್ನು ಇದು ಸಾಮೆ ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಇದನ್ನು ಆರು ತಾಸು ನೆನೆಸ್ಬೇಕು.
ಹ್ಮ್ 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 ಓಕೆ, ಎಷ್ಟೆಷ್ಟು ಪ್ರಮಾಣ ಏನಿದು?
ಇದು ಒಂದು ಲೋಟ ಸಾಮೆ ಅಕ್ಕಿ ಇದ್ದರೆ ಒಂದು ಸ್ವಲ್ಪ ಒಂದು ಕಾಲು ಭಾಗದ ಅಷ್ಟು ಕಡಲೆಬೇಳೆ, ಕಾಲು ಭಾಗದಷ್ಟು ಉದ್ದಿನಬೇಳೆ, ಒಂದು ನಾಲ್ಕು ಕಾಳು ಮೆಂತ್ಯ, ಒಂದು ಸ್ಪೂನ್, ಹಾಂ ಹಾಂ ಒಂದು ಒಂದು ಸ್ಪೂನ್ ಚ ಮೆಂತ್ಯ.
ಹ್ಮ್ ಹ್ಮ್ ಅಷ್ಟು ಕಡಲೆಬೇಳೆ. ಹ್ಮ್ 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 ಒಂದು ಸ್ಪೂನ್ ತಗೊಂಡಿದ್ದೀರಾ, ಒಂದು ಚಮಚ ಅಂತ ಹೇಳ್ಬೋದಲ್ವಾ? ಸರಿ, ಓಕೆ. ಹ್ಮ್ ಹ್ಮ್ ಹ್ಮ್
ಇವನ್ನು ಆರು ತಾಸು ನೆನೆಸ್ಬಿಟ್ಟು ರುಬ್ಬಬೇಕು.
ಸರಿ. ಓಕೆ, ಆರು ತಾಸು ನೆನೆಸಿದ ಮೇಲೆ ರುಬ್ಬಿ.
ರುಬ್ ರುಬ್ಬಬೇಕು.
ಓಕೆ. ಹ್ಮ್ ಹ್ಮ್
ರುಬ್ಬುವಾಗ ಈ ಅವಲಕ್ಕಿನೂ ನೆನೆಸ್ಕೊಂಡು ಅದ್ರ ಜೊತೆಗೆ ರುಬ್ಕೋಬೇಕು.
ಓಕೆ. ಹ್ಮ್ ಹ್ಮ್ ಸರಿ, ಅದೊಂದು ಮುಕ್ಕಾಲು ಕಪ್ಪು ಅವಲಕ್ಕಿ ಅಥವಾ ಅರ್ಧ ಕಪ್ ತಗೊಂಡಿದ್ದೀರಾ.
ಅರ್ಧ ಕಪ್.
ಹ್ಮ್ ಸರಿ. ಹ್ಮ್ ಹ್ಮ್
ಅದನ್ನು ನೆನೆಸಿ ರುಬ್ಬಿದ ಮೇಲೆ ಇದನ್ನೆಲ್ಲ ನೆಂದ ಮೇಲೆ ಇದ್ರ ಜೊತೆಗೆ ರುಬ್ಬಿ ಅವಲಕ್ಕಿ ಕೂಡ ಆರು ತಾಸು ಮತ್ತು ತಿರುಗಿ ಎಂಟು ತಾಸು ನೆನೆಸ್ಬೇಕು, ಹುದುಗು ಬರಬೇಕು.
ಹ್ಮ್ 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 ಓಕೆ, ಅಂದರೆ ನೆನೆಸ್ಬೇಕು, ಅದು ರುಬ್ಬಿದ ಮೇಲೆ ನೆನೆಸಿಡ್ಬೇಕು.
ಹ್ಞೂ
ನಾವೀಗ ಉದ್ದಿನ ದೋಸೆ ಎಲ್ಲ ಮಾಡಿಬಿಟ್ಟು ಮುಂಚಿನ ದಿನಾನೇ ಇಡ್ತೀವಲ್ಲ, ರಾತ್ರಿ ರುಬ್ಬಿಟ್ಟು ಬೆಳಿಗ್ಗೆ ತಿಂಡಿ ಮಾಡ್ತೀವಲ್ಲ, ಆ ಥರ ನೆನೆಸಿದ್ದೀರಾ.
ಹೌದು. ಹಾಂ, ದೋಸೆ ಮಾಡ್ತೀವಲ್ಲ ಆ ಥರ. ಹ್ಞೂ ಹೌದು. ಹಾಂ
ಅಂದರೆ ಈಗ ನಮಗೆ ಸಮಯ ಇಲ್ಲ, ಎಂಟು ಗಂಟೆ ಮತ್ತು ಆರು ಗಂಟೆ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಆಲ್ರೆಡಿ ನೀವು ಅದನ್ನು ಹುಳಿ ಬರ್ಸ್ಕೊಂಡಿದ್ದೀರಾ, ಅಂದರೆ ಒಂದು ತಂದಿರೋದು.
ಹೌದು ಹೌದು, ಹುದುಗು ಬರ್ಸ್ಕೊಂಡು ತಂದಿರೋದು ಅದು. ಹ್ಞೂ
ಓಕೆ, ಸರಿ. ಹಾಗಾದರೆ ಇದಿಷ್ಟು ಎಲ್ಲ ಮಿಶ್ರಣ ಇದರಲ್ಲಿದೆ. ಒಂದು ಎಂಟು ಗಂಟೆ ನೆಂದು ಹಿಟ್ಟು ರೆಡಿಯಾಗಿದೆ ಅಲ್ವಾ?
ಹ್ಞೂ ನಂದು ರೆಡಿಯಾಗಿದೆ ಅದು.
ಈಗ ಶುರು ಮಾಡೋಣ. ಏನು ಬೇಕು ನಿಮಗೀಗ?
ಈಗ ಒಂದು ಬಾಣಲೆ ಕೊಡಿರಿ,
ಓಕೆ, ಸರಿ. ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಚ್ಕೋತೀನಿ.
ಹ್ಞೂ ಹ್ಞೂ ಎಣ್ಣೆ ಏನಾದರೂ ಬೇಕಾ ಇದಕ್ಕೆ?
ಸ್ವಲ್ಪ ಎಣ್ಣೆ ಬೇಕು ಇದಕ್ಕೆ.
ಹ್ಞೂ. ಮತ್ತು ಒಂದ್ಸಲ ನೀವು ಬಂದು ಖಾನಾವಳಿಯಲ್ಲಿ ಅಡುಗೆ ಮಾಡಿದ್ದೀರಾ, ಹಾಂ, ಹೇಗನ್ನಿಸ್ತು ನಿಮಗೆ?
ಹೌದು, ಮಾಡಿದ್ದೀನಿ. ಹೌದು.
ನಿಮ್ಮ ಅನುಭವ ನಮ್ಮ ಹತ್ರ ಹೇಳಿ.
ನನಗೆ ಈಗ ಮತ್ತೆ ತಿರುಗಿ ತವ್ರ ಮನೆಗೆ ಬಂದರೆ ಹೆಣ್ಮಕ್ಳಿಗೆ ಯಾವ ಥರ ಖುಷಿ ಆಗುತ್ತಲ್ಲ, ಆ ಥರ ತಿರುಗಿ ನನ್ನ ತವ್ರ ಮನೆಗೆ ಬಂದ ಒಂದು ಅನುಭವ ಆಗ್ತಾಯಿದೆ ನನಗೆ.
ಹಾಂ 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 ಹೌದಾ, ನಮ್ಗೆ ಭಾಳ ಖುಷಿ ಆಯಿತು.
ಹಾಂ ಹಾಂ ಹ್ಞೂ ಹೌದು, ತವ್ರ ಮನೆ.
ತವ್ರ ಮನೆ ಅಂತ ಹೇಳ್ಬಿಟ್ರಲ್ಲ, ಹೆಣ್ಮಕ್ಳಿಗೆ ತವ್ರ ಮನೆ ಅಂದರೆ ಅದಕ್ಕಿಂತ ಇನ್ನು ಬೇರೆ ಯಾವುದೂ ಇಲ್ಲ.
ಹೌದು,
ಸೊ ಅಂತೂ ತುಂಬ ಖುಷಿ ಆಯಿತು ಹಾಗಾದರೆ ನಿಮಗೆ ಅಡುಗೆ ಮಾಡಿದ್ದು, ಒಂದು ಹೊಸ ಅಡುಗೆನ ಪರಿಚಯ ಮಾಡಿಕೊಟ್ಟದ್ದು ಎಲ್ಲ.
ಖುಷಿ ಆಯಿತು. ಹಾಂ ಹೌದು ಹೌದು.
ಹ್ಮ್ ಹ್ಮ್ ಮತ್ತೆ ಏನಂದ್ರು ಮನೆಯವರೆಲ್ಲ, ಏನಂದ್ರು ಅಡಿಗೆ ಮಾಡಿದಾಗ ಮನೆಯವ್ರು?
ಎಲ್ಲ ಚೆನ್ನಾಗಿ ಬಂದಿದೆ, ಏನು ಒಂದು ಒಂದು ಸ್ವಲ್ಪನೂ ನೀನು ಹೆದರಿಲ್ಲ, ಏನಿಲ್ಲ, ಎಲ್ಲದಕ್ಕೂ ಸಂಕೋಚ ಮಾಡ್ಕೊತಿದ್ದಿ, ಅಲ್ಯಾಕೆ ಎಲ್ಲ ಚೆನ್ನಾಗಿ ಬಂದತ್ತಲ್ಲ ಅಂತ ಭಾಳ ಖುಷಿಪಟ್ಟರು ನಮ್ಮ ಮನೆಯವರೆಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದಾ? ಹ್ಮ್. ಹಾ ಹಾ. ಹೌದಾ?
ಹ್ಞೂ.
Okay okay. ಹ್ಮ್. ಖಾನಾವಳಿಗೆ ಬಂದ್ರೆ ನಾವೇ ಹೆದ್ರಕ್ ಬಿಡೋದಿಲ್ಲ ಬಿಡಿ ನಾವು.
<laughs> ಇದು ನಮ್ಮ ವಾಹಿನಿ ಅಲ್ಲ, ಅದಕ್ಕೆ
ಓಕೆ. ಹ್ಮ್ ಹ್ಮ್. ನಮಗೂ ತುಂಬಾ ಖುಷಿ ಆಯ್ತು. ಇನ್ನೊಮ್ಮೆ ಒಂದು ಅದು ಒಳ್ಳೆ ಆರೋಗ್ಯ ಭರಿತ ಒಂದು ಅಡಿಗೆಯನ್ನ ಪರಿಚಯ ಮಾಡಿಸ್ತಾ ಇದ್ದೀರಾ ಇವತ್ತು. ಹ್ಮ್.
ಒಂದು ಸ್ಪೂನ್ ಕೊಡಿರಿ.
ಏನ್ ಇನ್ನೇನಾದ್ರು ಅದು ಸ್ವಲ್ಪ ಚಟಪಟ ಆಗ್ಬೇಕಲ್ಲ?
ಚಟಪಟ ಅಂದಮೇಲೆ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ.
ಹ್ಮ್ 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 ಹ್ಮ್. ಮತ್ತೆ ಈ ಸಿರಿಧಾನ್ಯ ಎಲ್ಲ ಉಪಯೋಗಿಸ್ತಾ ಇರ್ತೀರಾ ಮನೆಯಲ್ಲಿ?
ಹೌದು, ನಾನು ಸಿರಿಧಾನ್ಯದ ಹೆಚ್ಚಿಗೆ ಮಾಡ್ತಾಯಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದ್ರದ್ದು ಹಿಟ್ಟು ಹಾಕ್ಸ್ಬಿಟ್ಟು ರೊಟ್ಟಿ, ತಾಲಿಪಟ್ಟು, ನಾವು ದೋಸೆ, ಪಡ್ಡು ಇವೆಲ್ಲ ಈಗ ಸಿರಿಧಾನ್ಯದಲ್ಲೇ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ. ಎಲ್ಲದೂ ಈಗ ಅಕ್ಕಿಯ ಬದಲು ಈ ತರ ಸಿರಿಧಾನ್ಯ ಉಪಯೋಗಿಸೋದು.
ಹ್ಞೂ, ಸಿರಿಧಾನ್ಯ ಮೊದಲು ನಮ್ಮ ಕಡೆ ಎಲ್ಲ ಸಿರಿಧಾನ್ಯ ಭಾಳ ಬಳಕೆ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್.
ನಾವು ಸ ಚಿಕ್ಕವರಿದ್ದಾಗ.
ಚಿಕ್ಕೋರಿದ್ದಾಗ ಸುಮಾರು ವರ್ಷದ ಹಿಂದೆ.
ಹ್ಞೂ, ಹಿಂದೆ ಭಾಳ ಮಾಡ್ತಾಯಿದ್ರು. ಅವಾಗೆಲ್ಲ ರೈತರ ಮನೆಗಳಲ್ಲೆಲ್ಲ ಸಿರಿಧಾನ್ಯದ್ದೇ ಮಾಡ್ತಾಯಿದ್ರು ಅಡುಗೆ ಎಲ್ಲ.
ಹ್ಮ್ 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 ಹ್ಮ್
ಇನ್ನು ಮಧ್ಯೆ ಎಲ್ಲ ಹೋಗ್ಬಿಟ್ಟಿತ್ತು ಅದು ಸಿರಿಧಾನ್ಯ.
ಹ್ಮ್ ಹ್ಮ್ ಹ್ಮ್. ಈಗ ಪುನಃ ಅಂದ್ರೆ ಮಧ್ಯದಲ್ಲಿ ಅಕ್ಕಿಯ ಏನದು ಎಲ್ಲರೂ ಅಕ್ಕಿಯ ತಿನ್ನೋದ್ ಪ್ರಭಾವ ಜಾಸ್ತಿ ಆಗ್ಬಿಟ್ಟು ಇದನ್ನೆಲ್ಲ ಮರ್ತು ಬಿಟ್ರು.
ಈಗ ಮತ್ತೆ ಅದ್ರ ಬಗ್ಗೆ ಹ್ಞೂ ಪ್ರಭಾವ. ಹ್ಞೂ, ಈ ನೀರಾವರಿ ಬಂದಮೇಲೆ ಎಲ್ಲ ಕಡೆ ಅಕ್ಕಿ ಬೆಳಿತಿದ್ರಲ್ಲ, ಬೆಳ್ಯಾಕ ಆವಾಗ ಈ ಸಿರಿಧಾನ್ಯದ ಇದು ಎಲ್ಲ ಹೋಗ್ಬಿಡುತ್ತೆ.
ಹ್ಮ್. ಹೌದು. ಹ್ಮ್ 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 ಹ್ಮ್.
ಅಕ್ಕಿ ತಿಂತಾಯಿದ್ರು.
ಹೌದೌದು.
ಈಗ ಮತ್ತೆ ಬ ಕಾಯಿಲೆಗಳು ಬಂದಿದ್ದಕ್ಕೆ ಮತ್ತೀಗ ಸಿರಿಧಾನ್ಯ.
ಹೌದು, ಎಸ್. ತುಂಬಾ ಚಿಕ್ಕ ಪ್ರಾಯದಲ್ಲೇ ಈಗ ಕಾಯಿಲೆಗಳು ಜಾಸ್ತಿ ಆಗಿದೆ.
ಹ್ಞೂ, ಹೌದು
ಹಾಗಾಗಿ ಇದು ಒಳ್ಳೆಯ ಏನದು ಫೈಬರ್ ಇರುತ್ತೆ, ನಾರಿನಂಶ ಜಾಸ್ತಿ.
ಹೌದು, ನಾರಿನ ಅಂಶ ಜಾಸ್ತಿ ಇರುತ್ತೆ. ಅದಕ್ಕೆ ಅದನ್ನ ಯಾವಾಗಲೂ ಅನ್ನ ಏನಾದರೂ ಮಾಡಬೇಕಾದ್ರೆ ಆರು ತಾಸು ನೆನೆಸ್ಬಿಟ್ಟು ಮಾಡಬೇಕು.
ಹ್ಮ್ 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 ಹ್ಮ್.
ಹ್ಞೂ,
ನೆನ್ಸ್ಲೇಬೇಕಲ್ವಾ? ಓಕೆ ಓಕೆ. ಹ್ಮ್ ಹ್ಮ್.
ಅವಾಗ ಅದು ಫೈಬರ್ ಎಲ್ಲ ನಮಗೆ ಸಂಪೂರ್ಣವಾಗಿ ನಮಗೆ ಯುಟಿಲೈಸ್ ಆಗುತ್ತೆ ನಮ್ಮ ಶರೀರಕ್ಕೆ.
ಹೌದು, ಮತ್ತೆ ಜೀ ಫೈಬರ್ ಕರೆಕ್ಟ್, ಜೀರ್ಣ ಚೆನ್ನಾಗಿ ಆಗತ್ತೆ.
ಹ್ಞೂ,
ಅಕ್ಕಿಯಲ್ಲಿ ಏನೂ ಇಲ್ಲ, ಪಾಲಿಶ್ ಮಾಡ್ಬಿಡ್ತಾರೆ, ಏನೂ ಸಿಕ್ಕೋದಿಲ್ಲ ಸುಮ್ಮನೆ.
ಅಂದರೆ ನಾವು ತಿಂತಾ ಇರೋದು ಪಾಲಿಶ್ ಮಾಡಿದ ಅಕ್ಕಿ, ಅದರಲ್ಲಿ ಏನೂ ಇಲ್ಲ.
ಹ್ಮ್.
ಅಕ್ಕಿಯಲ್ಲಿ ಚೆನ್ನಾಗಿದೆ ಈ.
ಕರೆಕ್ಟ್. ಆದ್ರೆ ನಮಗೆ ಮಾರ್ಕೆಟಲ್ಲಿ ಸಿಗೋದು ಅದೇ ಅಲ್ವಾ?
ಹ್ಞೂ, ಹೌದು, ರಾ ರೈಸ್ ಇದ್ದರೆ ಏನೂ ಆಗಲ್ಲ.
ಹ್ಮ್. ಮತ್ತೆ ಆಯ್ತಾ ಇದು? ಹ್ಮ್ ಹ್ಮ್.
ನಾವೆಲ್ಲ ಇದನ್ನೇ ಮಾಡೋದು. ಸ್ವಲ್ಪ ಆರಿದ ಮೇಲೆ ಅದಕ್ಕೆ ಸೇರಿಸೋಣ.
ಹೌದು. ಇದಿವಾಗ ಹಿಟ್ಟು, ಹಿಟ್ಟಿಗೆ ಇದು ಸ್ವಲ್ಪ ತಣ್ಣಗಾಗ್ಬೇಕಾ ಹಾಕೋದಕ್ಕೆ?
ಹೌದು. ಹ್ಞೂ, ಅದಕ್ಕೆ ಈಗ ಕ ಸಬ್ಬಸಿಗೆ ಸೊಪ್ಪು ಚಮಚ
ಹ್ಮ್ ಹ್ಮ್ ಹ್ಮ್. ಸಬ್ ಸಬ್ಸಕ್ಕೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದು.
ಒಳ್ಳೆ, ಇದರಲ್ಲಿ ಐರನ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ.
ಹಾಕಿ ಹಾಕಿ, ಎಷ್ಟು ಹಾಕ್ತೀರಾ ಅದನ್ನ? ಹ್ಮ್ ಹ್ಮ್. ಹಸಿರು ತರಕಾರಿಗಳು, ಹಸಿರು ಸೊಪ್ಪುಗಳು ಆರೋಗ್ಯಕ್ಕೆ ಒಳ್ಳೇದು.
ಹ್ಞೂ
ಒಂದು ಕಪ್ ಹಾಕಿದ್ರೆ ಅದು.
ಹ್ಞೂ ಕೊತ್ತಂಬರಿ.
ಇನ್ನೇನು ಬೇಕು ಹೇಳಿ ಕೊಡ್ತೀನಿ. ಕೊತ್ತಂಬರಿ ಸೊಪ್ಪು.
ಹ್ಞೂ,
ಹ್ಮ್ ಹ್ಮ್. ಮತ್ತೆ?
ಮತ್ತು ಇದು ಒಗ್ಗರಣೆ ಮಾಡಿದ್ದೇನಲ್ಲ, ಅದನ್ನು ಸೇರಿಸ್ಬೇಕು.
ಹ್ಮ್ ಹ್ಮ್. ಓಕೆ. ಇದಿವಾಗ ನಾರ್ಮಲ್ ಆಗಿ ಪಡ್ಡು ಅಂತೆಲ್ಲ ಮಾಡ್ತಾರಲ್ಲ, ಏನು ಹಾಕದೆ ಅಂಥದ್ದು ಮಾಡ್ತೀರಾ ಸಿಂಪಲ್ ಆಗಿ, ಅಥವಾ ಯಾವಾಗ್ಲೂ ಈ ತರ ಸೊಪ್ಪುಗಳೆಲ್ಲ ಹಾಕೇನೆ?
ನಾವು ಈ ಥರನೇ ಮಾಡೋದು ಜಾಸ್ತಿ. ಹ್ಞೂ, ಯಾರೋ ಸಣ್ಣ ಮಕ್ಕಳು ಈಗ ಮೆಣಸು ಅದು ಬಂದರೆ ತಿನ್ನಲ್ಲಲ್ಲ, ಅದು ಆವಾಗ ಖಾರ ಅಂತಾರಂದು ಸ್ವಲ್ಪ ಪ್ಲೇನ್ ಮಾಡಿರ್ತೀನಿ.
ಹೌದಾ? ಹ್ಮ್ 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 ಹ್ಮ್. ಹಾ ಹಾ ಹಾಂ, ಆದರೆ ಸೊಪ್ಪುಗಳೆಲ್ಲ ಹಾಕ್ತೀರಾ ಪಡ್ಡು ಮಾಡುವಾಗ?
ಮೊಮ್ಮಗ ಹ್ಞೂ ಸೊಪ್ಪು ಹಾಕ್ತೇನೆ.
ಹ್ಮ್ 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 ಇವಾಗ ಈ ಸೊಪ್ಪುಗಳು, ಈರುಳ್ಳಿ ಮತ್ತೆ ಹಿಟ್ಟು ಇದೆಲ್ಲ ಚೆನ್ನಾಗಿ ಕಲಿಸ್ಬೇಕಲ್ವಾ?
ಮೆಣಸಿನ್ಕಾಯಿ ಸ್ವಲ್ಪ ಬಿಟ್ಟು ಉಳಿದೆಲ್ಲ ಹಾಕ್ತೇನೆ. ಚೆನ್ನಾಗಿ ಕಲಸಿ. ಹೌದು ಹೌದು, ಇದನ್ನು ರೆಡಿ ಮಾಡಿ ಇಟ್ಕೊಳ್ಳಿ.
ರೆಡಿ ಮಾಡಿ ಇಟ್ಕೊಳ್ತೀರಾ? ಈಗ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಿರಲ್ಲ, ಸೊಪ್ಪು ಈರುಳ್ಳಿ ಎಲ್ಲ ಹಿಟ್ಟು ರೆಡಿ ಇದೆ.
ಮಾಡಿದ್ದೀನಿ.
ಪಡ್ಡು ಕಾವಲಿ ಬಿಸಿ ಆಗ್ತಾ ಇದೆ ಅಲ್ವಾ?
ಹೌದು.
ಈಗೇನು ಮಾಡೋದೀಗ?
ಈ ಕಾವಲಿಗೆ ಎಣ್ಣೆ ಹಾಕಬೇಕು.
ಓಕೆ, ಬಿಸಿ ಆಗುವಾಗ ಎಣ್ಣೆ ಹಾಕೋದು. ಮಾಡ್ತಾ ಇರ್ತೀರಾ ಮನೇಲಿ ಪಡ್ಡು ಎಲ್ಲ?
ಪಡ್ಡು ಎಲ್ಲ ಮಾಡ್ತಿರ್ತೀವಿ, ಸಿರಿಧಾನ್ಯದ್ದೇ ಮಾಡ್ತಿರ್ತೀನಿ ಹೆಚ್ಚಿಗೆ.
ಹ್ಮ್ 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 ತಿಂಡಿ ಅಡುಗೆ ನೀವೇನಾ ಮಾಡೋದು ಮನೇಲಿ?
ಹೌದು, ನಾ ನಾನೇ ಮಾಡೋದೆಲ್ಲ.
ಹ್ಮ್ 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 ಹೆಚ್ಚಾಗಿ ನಿಮ್ಮೂರ್ ಕಡೆದೇನಾ? ರಾಣಿಬೆನ್ನೂರಲ್ವಾ, ಅಲ್ಲಿ ಕಡೆದ ಅಥವಾ?
ಹೌದು, ಉತ್ತರ ಕರ್ನಾಟಕದ ರೊಟ್ಟಿ, ಚಪಾತಿ.
ಹ್ಮ್ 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 ಆ ಥರದ್ದೆಲ್ಲ ಜಾಸ್ತಿ ಮಾಡ್ತೀರಾ?
ಹಾಂ,
ಬೇರೆದೆಲ್ಲ ಕಲೀಲಿಲ್ವಾ ಅಥವಾ ಕಲ್ತಿದ್ರೆ?
ಇಲ್ಲ, ಕಲ್ತಿದ್ದೀವಿ ಎಲ್ಲ ಎಲ್ಲ ಸೈಡ್ ಅಡುಗೆನೂ ಮಾಡ್ತೇವೆ.
ಉತ್ತರ ಭಾರತ ಶೈಲಿ ಬೇರೆ ಎಲ್ಲ?
ಉತ್ತರ ಭಾರತ ಶೈಲಿ ಇಲ್ಲ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಹಾಂ ಮಾಡ್ತೇವೆ.
ಹ್ಮ್ ಹ್ಮ್ ದಕ್ಷಿಣ ಕರ್ನಾಟಕದೆಲ್ಲ ಮಾಡ್ತೀರಾ?
ಹ್ಞೂ,
ಓಕೆ ಓಕೆ, ಸರಿ. ಬಿಸಿ ಆಗಿದೆಯಾ?
ಇಲ್ಲ, ಸ್ವಲ್ಪ ಬಿಸಿ ಆಗಬೇಕಿದು.
ಬಿಸಿ ಆಗಬೇಕು.
ಹ್ಞೂ,
ಹ್ಮ್ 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 ಮತ್ತೆ ಇನ್ನೇನು ನೀವು ಸ್ಪೆಷಲ್ ಆಗಿ ತಿಂಡಿಗಳೆಲ್ಲ ಏನು ಮಾಡ್ತೀರಾ?
ನಾವು ಪಾನಿಪುರಿ ಹೋಳಿಗೆ ಅಂತೂ ಮಾಡಿದ್ದೀನಿ.
ಹೋಳಿಗೆಗಳೆಲ್ಲ ಮಾಡ್ತೀರಾ?
ಹೋದ ಸಲ ಬಂದಾಗ ನಾನು ಹೋಳಿಗೆ ಮಾಡಿ ತೋರಿಸಿದ್ದೇನೆ.
ಹ್ಮ್ ಹ್ಮ್ ಹೋಳಿಗೆ, ಹೌದು, ನಂಗೆ ನೆನಪಿದೆ. ತುಂಬಾ ಮೃದುವಾದ ಹೆಸರುಬೇಳೆ ಹೋಳಿಗೆ ಮಾಡಿದ್ದೀರಾ.
ಹೆಸರು ಬೇಳೆ ಹೋಳಿಗೆ ಹಾಂ ಮಾಡಿದ್ದೆ ನಾನು ಆವಾಗ.
ಹ್ಮ್ ಹ್ಮ್ ಹೌದು ಹೌದು.
ಎಲ್ಲ ಬೇಳೆ ಹೋಳಿಗೆನೂ ಮಾಡ್ತೀನಿ.
ಹ್ಮ್ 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 ಹ್ಮ್
ಆಮೇಲೆ ಉಂಡೆ, ಬೇಸನ್ ಉಂಡೆ, ರವೆ ಉಂಡೆ. ನಮ್ಮ ಕಡೆ ಗುಳ್ಳಡಿಕೆ ಅಂತ ಬರುತ್ತೆ, ಈ ಅದು ಸ್ವಲ್ಪ ದಪ್ಪಕ್ಕೆ ಹಿಂಗೆ ಸ್ಪಾಂಜ್ ಇದ್ದಂಗೆ ಇರುತ್ತೆ, ಅದರದ್ದು ಉಂಡೆ ಮಾಡ್ತೀವಿ.
ಓಕೆ.
ಕಡಲೆ ಉಂಡೆ, ಗುಳ್ಳಡೆ ಗುಳ್ಳಡಿಕೆ.
ಹಾಂ, ಅದಕ್ಕೇನ ಗುಳ್ಳಡಿಕೆ ಅಂತಾರಾ? ಅಡಿಕೆ.
ಹ್ಞೂ,
ಓಕೆ, ಹಾಂ ಹಾಂ ಹಾಂ. ಹಳೆ ಅಡಿಗೆ, ಹಳೆ ಅಡುಗೆನಾ ಅದು?
ಅವೆಲ್ಲ ಹಳೆ ಹಳೆ ಅಡುಗೆ ಅದೆಲ್ಲ ಸಿಗುತ್ತೆ.
ಹ್ಮ್ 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 ಹ್ಮ್
ಆ ಉಂಡೆ ಈ ಥರ ರೌಂಡ್ ರೌಂಡ್ ಬಾಲ್, ಈ ಪಾನಿಪುರಿ ಇರುತ್ತಲ್ಲ ಆ ಟೈಪ್ ಇರುತ್ತೆ.
ಹಾಂ ಹಾಂ ಓಕೆ, ಹಾಂ ಹಾಂ ಹಾಂ.
ಅದನ್ನು ತಂದು ಮನೆಯಲ್ಲಿ ಉಂಡೆ ಮಾಡ್ತೀವಿ.
ಹ್ಮ್ ಹ್ಮ್
ಶೇಂಗಾ ಉಂಡೆ, ಕಡಲೆ ಉಂಡೆ, ಎಳ್ಳು ಉಂಡೆ ಎಲ್ಲ ಮಾಡ್ತೀವಿ.
ಓಕೆ, ಅಂಥದ್ದೆಲ್ಲ ಉಂಡೆಗಳೆಲ್ಲ ಜಾಸ್ತಿ ಮಾಡ್ತಾರಲ್ಲ.
ಹ್ಞೂ ಹ್ಞೂ ಉಂಡೆಗಳನ್ನೆಲ್ಲ ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್ ಬಿಸಿ ಆಗ್ಬೇಕಾ ಇನ್ನು?
ಇಲ್ಲ, ಬಿಸಿ ಆಗಿದೆ ಈಗ.
ಹ್ಮ್ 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 ಹೌದು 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 ಹೌದು.
ಚೆನ್ನಾಗಿ ಬಿಸಿ ಆದರೆ ಬೇಗ ತೆಗಿಬೋದು, ಇಲ್ಲಾಂದರೆ ಅಂಟ್ಕೊಂಬಿಡುತ್ತೆ.
ಹಾಕ್ಬೋದಾ ಈಗ?
ಈಗ ಪಡ್ಡು ಹಾಕೋದಾ? ಹಾಂ
ಹಾಕಿ ಹಾಕಿ. ಹ್ಮ್ ಎಣ್ಣೆ ಹಾಕಿದ್ರಲ್ವಾ? ಎಲ್ಲದಕ್ಕೂ ಎಷ್ಟು ಒಂದೊಂದು ಅರ್ಧ ಅರ್ಧ ಸ್ಪೂನ್ ಹಾಕಿದ್ರಾ?
ಹಾಂ, ಅರ್ಧ ಅರ್ಧ ಚಮಚೆ.
ಚಮಚ ಹಾಕಿದ್ದೀರಾ.
ಹಾಂ,
ಹ್ಮ್ ಹ್ಮ್
ಈಗ ಸಣ್ಣ ಸಣ್ಣದಾಗಿ ಪಡ್ಡು ಹಾಕ್ಬೇಕು ಇದರಲ್ಲಿ.
ಹ್ಮ್ ಹ್ಮ್ ಅದು ಸ್ವಲ್ಪ ಉಬ್ಬುತ್ತಲ್ವಾ, ಹಾಗಾಗಿ ಸ್ವಲ್ಪ ಒಂದು ಅರ್ಧಕ್ಕಿಂತ ಒಂಚೂರು ಕಡಿಮೆ ಹಾಕ್ಬೇಕಲ್ವಾ?
ಹೌದು, ಉಬ್ಬು ಸ್ವಲ್ಪ ಸಣ್ಣಕ್ಕೆ. ಹ್ಞೂ, ಹೌದು,
ಹ್ಮ್ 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 ಮತ್ತೆ ಖಾನಾವಳಿ ಎಲ್ಲ ನೋಡಿ ಅಡುಗೆಗಳನ್ನು ಕಲ್ತಿದ್ದೀರಾ?
ಕಲ್ತಿದ್ದೀನಿ, ಮಾಡ್ತಾಯಿದ್ದೀನಿ ಯಾವ್ದಾದ್ರು.
ಹ್ಮ್ ಹ್ಮ್ ಮತ್ತೆ ಬೇರೆ ಎಲ್ಲ ಕಾರ್ಯಕ್ರಮನೂ ನೋಡ್ತೀನಿ ಅಂತ ಹೋದ್ ಸತಿನೂ ಹೇಳಿದ್ರಿ.
ಹೌದು,
ಬೇರೆ ಇನ್ಯಾವ ಕಾರ್ಯಕ್ರಮ ನೋಡ್ತೀರಾ ನಮ್ಮ ವಾಹಿನಿಯಲ್ಲಿ?
ನಾನು ಸುಮಾರಾಗಿ ಎಲ್ಲ BASAVA TV ಕಾರ್ಯಕ್ರಮಗಳನ್ನೆಲ್ಲ ನೋಡ್ತೀನಿ.
ಹ್ಮ್ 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 ಮುಚ್ತೀರಾ?
ವಚನ ನೃತ್ಯ, ಇದಕ್ಕೆ ಒಂದು ಮುಚ್ಚೋದು ಕೊಡಿರಿ.
ಹ್ಮ್
ವಚನ ಗಾಯನ, ಆಮೇಲೆ ಎಲ್ಲ ಸ್ವ ಪ್ರವಚನ ಬರುತ್ತೆ, ಇಷ್ಟಲಿಂಗ ಪೂಜಾ ವಿಧಾನ, ಅವನ್ನೆಲ್ಲ ನೋಡ್ತೀನಿ ನಾನು.
ಹ್ಮ್ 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 ಹಾ ಹಾ. ಇದು ಬೇಯೋದಕ್ಕೆ ಎಷ್ಟು ಹೊತ್ತು ಬೇಕಿದು?
ಈಗ ಒಂದು ಎರಡು ನಿಮಿಷ ಆದರೆ ಸಾಕಮ್ಮ.
ಎರಡು ನಿಮಿಷ ಆದ್ರೆ.
ಆಮೇಲೆ ಆ ಬಸವನಾಮ ಒಂದು ಇದರಿಂದ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಪ್ರೇಯರ್ ಕೇಳಿದ್ರೆ ಒಂಥರ ಖುಷಿ. ಹ್ಞೂ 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 ಹೌದು.
ಖುಷಿ ಆಗುತ್ತೆ. ನೀವು ಹೇಳ್ದಾಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ಮನಸ್ಸಿಗೆ ನೆಮ್ಮದಿ ಇದೆ ಅಂತ.
ಹ್ಞೂ, ಈಗ ಇದನ್ನ ತಿರುವಿ ಹಾಕ್ತಾಯಿದ್ದೀನಿ.
ಹ್ಮ್ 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 ಓಕೆ.
ಈ ಸೈಡ್ ಬೆಂದಿದೆ ಇದು.
ಹಾಂ, ಕಾವಲಿ ಸ್ವಲ್ಪ ನೀವು ಬಿಸಿ ಮಾಡ್ಕೊಂಡಿರೋದ್ರಿಂದ ಬೇಗ ಆಗ್ಬಿಡ್ತಲ್ವಾ?
ಹೌದೌದು. ಹ್ಞೂ
ಹ್ಮ್. ಬಾಕ್ಸಿಗೆಲ್ಲ ತಗೊಂಡವ್ರಿಗವ್ರಿಗೆ ಇಂಥದ್ದೆಲ್ಲ ಒಳ್ಳೇದಲ್ವಾ?
ಹಾಂ, ತೊಗೊಂಡು ಹೋಗ್ಬೋದು.
ಅಂದರೆ ಆಫೀಸಿಗೆ ಹೋಗೋರಿಗೆ ಏನಾದರೂ ತಗೊಂಡೋಗ್ಬೇಕು ಅಂದರೆ ಇಂಥದ್ದು ಮಾಡ್ಕೊಂಡೋದ್ರೆ ಸ್ವಲ್ಪ ಸಾಫ್ಟ್, ದೋಸೆ ಎಲ್ಲ ಆದರೆ ಸ್ವಲ್ಪ ಗಟ್ಟಿ ಆಗುತ್ತೆ ಅಂತೆಲ್ಲ ಇರುತ್ತೆ, ಇದು ಸಾಫ್ಟಾಗಿ ಉಳಿಯುತ್ತಲ್ವಾ ಪಡ್ಡು ಅಂದರೆ?
ಹ್ಞೂ, ಹೌದು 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 ಹೌದು.
ಈ ಥರ ಸಿಹಿ ಪಡ್ಡು ಎಲ್ಲ ಮಾಡ್ತಾರೆ, ಮಾಡಿದ್ದೀರಾ ನೀವು? ಆ ಥರ ಏನೋ ಮಾಡ್ತೀರಾ?
ಇಲ್ಲ, ನಾನು ಸಿಹಿ ಪಡ್ಡು ಮಾಡಿಲ್ಲ, ಖಾರದ ಪಡ್ಡು.
ಹ್ಞೂ, ಎಲ್ಲ ಖಾರದ್ದೇ ಮಾಡೋದು. ಹ್ಞೂ. ಮುಚ್ತೀರಾ ಮತ್ತೆ?
ಇಲ್ಲ ಇಲ್ಲ, ಈಗ ಮುಚ್ಚೋದಿಲ್ಲ.
ಈಗ ಮುಚ್ಚೋದು ಅಗತ್ಯ ಇಲ್ಲ.
ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು
ಹ್ಞೂ ಹ್ಞೂ ಹ್ಞೂ. ಮತ್ತೆ ಬೇರೆ ಇನ್ನೇನು ಹವ್ಯಾಸ ಇದೆ ಅಮ್ಮ ನಿಮಗೆ? ಬೇರೆ ಏನಾದರೂ ಹೊರಗಡೆ ಹೋಗ್ತೀರಾ? ಯಾ ನೀವು ಬಸವ ಸಮಿತಿ ಆ ಥರ ಎಲ್ಲ ಹೋಗ್ತೀರಾ ಅಂತ ಹೇಳಿದ್ರಿ, ಬೇರೆ ಯಾವುದು?
ಬಸವ ಸಮಿತಿಗೆ ಹೋಗೋದು ನಾನು, ಮತ್ತು ಬೇರೆ ಯಾವುದು ಹವ್ಯಾಸಗಳಿಲ್ಲ.
ಹ್ಞೂ ಹ್ಞೂ
ಮನೇಲಿರ್ತೀನಿ. ಮನೆ ಕೆಲಸ ಅದು ಮುಗೀತಂದರೆ ನಂಗೆ ಬೇಜಾರಾದಾಗೆಲ್ಲ ಹೋಗೋದು ನಾವು ಭಕ್ತಿ ಭವನಕ್ಕೆ.
ಹ್ಞೂ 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 ಹ್ಞೂ. ಅಲ್ಲಿ ವಚನ ಎಲ್ಲ ಹೇಳ್ತೀರಿ?
ನನಗೆ ಅಲ್ಲಿ ಹೋದರೆ ಏನೋ ಒಂದು ಆನಂದ. ಹ್ಞೂ, ವಚನಗಳನ್ನು ಹೇಳ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲರೂ ವಚನ ವಿಶ್ಲೇಷಣೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೇನು ತಿಳಿಯುತ್ತೋ ಅದನ್ನು ನಮ್ಮ ಗುರುಗಳು ಹೇಳ್ತಿರ್ತಾರೆ.
ಹ್ಞೂ ಹ್ಞೂ
ನಾವೇನಾದ್ರು ತಪ್ಪಿದ್ರೆ ಅವರು ಅದಕ್ಕೆ ಮತ್ತೆ ಅದು ಸರಿಪಡಿಸಿ ನಮ್ಗೆ ಒಳ್ಳೆಯ ಮಾರ್ಗ ತೋರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ನಮ್ಗೆ ಅಲ್ಲಿ ಹೋದಾಗ ಒಂದು ಥರ ಆಧ್ಯಾತ್ಮದ ಬಗ್ಗೆ ಖುಷಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದನ್ನು ಇನ್ನೂ ಸ್ವಲ್ಪ ಆಧ್ಯಾತ್ಮದ ಬಗ್ಗೆ ಒಲವು ಹೆಚ್ಚಿಗೆ ಆಗುತ್ತೆ ನಮ್ಗೆ.
ಹ್ಞೂ ಹ್ಞೂ. ಒಲವು ಜಾಸ್ತಿ ಆಗತ್ತೆ, ಇನ್ನೂ ಇನ್ನೂ ನಾವು ಅದ್ರ ಬಗ್ಗೆ ಸಾಧನೆ ಮಾಡಬೇಕು ಅಂತ ಅನ್ನಿಸುತ್ತೆ.
ಹೌದು ಹೌದು. ಈಗ ಒಬ್ಬ ಮಠಾಧೀಶರು ಮಾಡೋ ಕೆಲಸನ ನಮ್ಮ ಗುರುಗಳು ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್.
ಹಾಂ, ಈಗ ಮಠಾಧೀಶರು ಯಾರು ಮಾಡ್ತಾಯಿಲ್ಲ ಆ ಥರ.
ಹಾ ಹಾ ಹಾ. ಓಕೆ ಓಕೆ. ಹ್ಮ್
ಅವರು ನಮ್ಮ ರಾಣೆಬೆನ್ನೂರು ಜನರನ್ನ ಸಂಘಟನೆ ಮಾಡಿ ನಮ್ಮ ಬಸವ ಧರ್ಮದ ಬಗ್ಗೆ ಒಂದು ತಿಳುವಳಿಕೆ ಕೊಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ಹ್ಞೂ ಹ್ಞೂ.
ಪ್ರಚಾರ ಮಾಡ್ತಾ ಇದ್ದೀರಾ, ಅದ್ರಲ್ಲಿರುವ ಒಳ್ಳೆಯ.
ನಿಜವಾಗ್ಲೂ ನಾವು ಅವ್ರಿಗೆ ಎಷ್ಟು ಋಣಿಯಾದ್ರೂ ಕಡಿಮೆನೇ.
ಹ್ಮ್ ಹ್ಮ್
ನಾವು ಎಷ್ಟು ಪುಣ್ಯ ಮಾಡಿದೆವು ಅಂದ್ರೆ ಅಂಥ ಒಬ್ಬ ಗುರುತಾಯಿ ನಮಗೆ ಸಿಕ್ಕಿರೋದು ಭಾಳ ಪುಣ್ಯ ನಮಗೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಈಗ ನಮಗೆ ಧರ್ಮ ನಾವು ಮೊದಲು ಗೊತ್ತಿರಲಿಲ್ಲ, ಧರ್ಮ ಅಂದರೆ ಏನು, ಇದ್ರ ಬಗ್ಗೆ ಏನು, BASAVANNA ಅಂದರೆ ಏನು ಅಂತ ಗೊತ್ತಿಲ್ಲ.
ಓಕೆ ಓಕೆ. ಹ್ಮ್ ಹ್ಮ್
ಹಂಗೆ BASAVANNA ಅಂದ್ರೆ ಒಂದು ಕುದುರೆ ಮೇಲೆ ಕುಂತಿರ್ತಾರೆ, ಅವ್ರು ಒಬ್ಬ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್. ಅಷ್ಟೇ, ಒಂದ್ ಚಿತ್ರ ನೋಡಿರ್ತೀರಿ, ಒಂದೆರಡು ವಚನ ಕೇಳಿರ್ತೀವಿ, ಯಾಕೆ ಮಾಡ್ಬೇಕು ಆ ಥರ ಅಂತ ಅದಕ್ಕೊಂದು ಅರ್ಥ ಇರ್ತಾ ಇರ್ಲಿಲ್ಲ.
ಹ್ಞೂ, ಅಷ್ಟೇ, ಗೊತ್ತಿರಲಿಲ್ಲ. ಹ್ಞೂ, ಹೌದು.
ಓಕೆ. ಹ್ಮ್ ಹ್ಮ್ ಹ್ಮ್
BASAVANNA ಅಂದರೆ ಒಬ್ಬ ವಿಶ್ವಗುರು, ಒಬ್ಬ ದಾರ್ಶನಿಕ, ಸ್ತ್ರೀ ಕುಲೋದ್ಧಾರಕ ಅಂತ ನಮಗೆಷ್ಟು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್.
ನಮ್ಮ ತಾಯಿಯರು ಅದನ್ನೆಲ್ಲ ಹೇಳ್ಕೊಟ್ರು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
BASAVANNA ಅಂತಂದರೆ ನಾವು ಏನು ತಿಳ್ಕೊಂಡಿದ್ವಿ, ಎತ್ತು ಅಂತ ತಿಳ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್.
ಆದರೆ ಅವ್ರು ಎತ್ತಲ್ಲ.
ಹೌದು, ಬಸವ ಅಂದ್ರೆ ಎತ್ತು ಅಂತ, ಹೌದು ಅಷ್ಟೇ.
ಹ್ಞೂ ಹ್ಞೂ. ಬಸವ ಅಂದರೆ ನಮ್ಮ ಕಡೆ ಎಲ್ಲ ಎತ್ತನೇ ಅಂತಾರೆ.
ಹಾ ಹಾ ಹಾ.
ಆದರೆ ಒಂದು ತಿಳ್ಕೊಳ್ಳಿ, ಈಗಿದು ಆಗಿದೆ.
ಆಯ್ತಲ್ಲ. ಹ್ಮ್ ಹ್ಮ್
BASAVANNA ಅಂದರೆ ಎತ್ತಲ್ಲ, ಅವರು ಎಲ್ಲರನ್ನೂ ಎತ್ತುವ ವ್ಯಕ್ತಿ.
ಹ್ಮ್. ಹೌದು, ನೀವು ಹೇಳಿದಾಗೆ ನಿಜಾನೇ, ಎಲ್ಲರನ್ನೂ ಒಂದು ಮೇಲಕ್ಕೆ ಎತ್ತುವ ವ್ಯಕ್ತಿ ಅಂತ.
ಹ್ಞೂ ಹ್ಞೂ, ಹೌದು
ಯಾವುದೇ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಅವ್ರನ್ನ ನಂಬಬೇಕು ಅಂತ.
ಹೌದು ಹೌದು, ರೆಡಿಯಾಗಿದೆ.
ಇದು ಇವಾಗ ರೆಡಿ ಆಗಿದೆ ಅಲ್ವಾ? ಓಕೆ ಓಕೆ
ಈಗ ಇದನ್ನಷ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ.
ಓಕೆ, ಸರಿ. ಇನ್ನೊಂದು ಈಗ ಇದು ಬಿಸಿ ಇದೆ ಪಡ್ಡು, ಇನ್ನೊಂದು ಯಾವುದೋ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಏನದು?
ಹ್ಞೂ, ಇನ್ನೊಂದು ನಾನು ಪುದೀನ ಜ್ಯೂಸ್ ಮಾಡ್ತೀನಿ.
ಪುದೀನಾ ಜ್ಯೂಸಾ?
ಹೌದು.
ಓಕೆ. ಈಗ ಪುದೀನಾ ಜ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಬೇಕಾಗೋ ಸಾಮಾನು ಅಂದರೆ ಪುದೀನ ಸೊಪ್ಪು,
ಹ್ಮ್ ಹ್ಮ್ ಹ್ಮ್.
ಕಾಳುಮೆಣಸು, ಜೀರಿಗೆ, ಉಪ್ಪು, ಖರ್ಜೂರ, ಹುಣಸೆಹಣ್ಣು, ಬೆಲ್ಲ.
ಓಕೆ, ಸರಿ, ಶುರು ಮಾಡೋಣ ಅಲ್ಲ?
ಮಾಡೋಣ.
ಏನು ಬೇಕು ಫಸ್ಟ್ ನಿಮಗೆ?
ಈಗ ಒಂದು ಸಣ್ಣ ಬಾಣಲಿ ಕೊಡು.
ಓಕೆ.
ಹ್ಞೂ
ಒಲೆ ಹಚ್ಕೊಂಡ್ಬಿಡ್ತೀರಮ್ಮ?
ಹ್ಞೂ ಒಲೆ ಹಚ್ಕೊಂಬಿಡ್ತೀವಿ.
ಇದು ಎಲ್ಲಿದಿದು? ಇದು ಪುದೀನ ಜ್ಯೂಸು ಅಥವಾ ನೀವೇ ಮಾಡಿದ? ಇದರಲ್ಲಿ ಎಷ್ಟೊಂದು ವಿಧ ವಿಧ ಇರುತ್ತೆ. ಇದು ಎಲ್ಲಿ ನೀವು ಮಾಡ್ತೀರಾ ಮನೇಲಿ ಈ ಥರ?
ಇದು ಈ ಪಾನಿಪುರಿ ಅದಲ್ಲೆಲ್ಲ ಮಾಡ್ತಾರಲ್ಲ, ಖಾರ ಹಾಕಿದರೆ ಪಾನಿಪುರಿಗೆ ಅದು ಪಾನಿ ಆಗುತ್ತೆ, ಪಾನಿ ಅಂತ ಹೇಳ್ತಾರೆ.
ಹ್ಮ್ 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 ಆ ಪಾನಿ ಅಂತ ಹೇಳ್ತಾರಲ್ಲ, ಅದೇನೆ ನೀವೇ ಇದನ್ನ ಆ ಥರ ಮಾಡ್ಬೋದು ಅಂತ ಯೋಚನೆ ಮಾಡಿ ಮಾಡಿದ್ದ ನೀವು?
ನಾವು ಇದನ್ನು ಹ್ಞೂ ಮಾಡಿದ್ದೀವಿ. ಆದರೆ ಇದು ಒಂದು ಒಳ್ಳೆಯ ಹೆಲ್ತ್ ಡ್ರಿಂಕ್ ಇದು.
ಓಕೆ.
ಹ್ಞೂ ಅದು ಖರ್ಜೂರ ಹಾಗೆ ಸುಮ್ಮನೆ ಕೊ ತಿನ್ನೋಕ್ಕಾಗಲ್ಲ, ಅದಕ್ಕೆ ಇದು ಜ್ಯೂಸ್ ಮಾಡಿ ಕುಡಿದ್ರೆ ಒಳ್ಳೆಯದು.
ಹಾ ಹೌದು, ಪುದೀನ. ಹ್ಮ್ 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 ಓಕೆ ಸರಿ. ಏನು ಬೇಕೀಗ ಅದಕ್ಕೆ?
ಈಗ ಸ್ವಲ್ಪ ಕಾಳು ಮೆಣಸು.
ಏನಾದರೂ ಎಣ್ಣೆ ಏನಾದರೂ ಬೇಕಾ?
ಇಲ್ಲ ಇಲ್ಲ, ಎಣ್ಣೆ ಏನಿಲ್ಲ ಇದಕ್ಕೆ, ಸುಮ್ಮನೆ ಹುರಿಯೋದು.
ಹ್ಮ್ ಸರಿ, ಓಕೆ. ಕಾಳು ಮೆಣಸು ಎಷ್ಟು ಹಾಕೋತೀರಾ?
ಒಂದು ಸ್ವಲ್ಪ
ಹ್ಞೂ, ಒಂದು ಕಾಲು ಚಮಚದಷ್ಟು.
ಚಮಚೆ, ಕಾಲು ಚಮಚೆ.
ಹ್ಞೂ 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 ಮತ್ತು
ಸ್ವಲ್ಪ ಜೀರಿಗೆ ಕೊಡಿರಿ. ಇದು ಒಂದು ಅರ್ಧ ಚಮಚೆ.
ಅರ್ಧ ಚಮಚ. ಹ್ಞೂ, ಮತ್ತು ಇದೆಲ್ಲ ಪದಾರ್ಥಗಳು ಭಾಳ ಆರೋಗ್ಯಕ್ಕೆ ಒಳ್ಳೆಯದು.
ಒಳ್ಳೆಯದು.
ಜೀರಿಗೆ, ಕಾಳುಮೆಣಸು, ಕೆಮ್ಮಿಗೆ ಎಲ್ಲ ಕಷಾಯ ಎಲ್ಲ ಮಾಡ್ತಾರಲ್ಲ ಜೀರಿಗೆ ಕಾಳುಮೆಣಸು ಹಾಕಿ, ಹಾಗೇನೆ ಇದು ಒಂದು ನೀವು ಹೇಳೋದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಅಂತ.
ಹ್ಞೂ ಹೌದು ಹೌದು, ಕಾಳು ಮೆಣಸು. ಹ್ಞೂ ಪುದೀನ ಕೂಡ ಒಳ್ಳೆಯದು ಭಾಳ ಇದ್ದಂಗೆ ಅದು.
ಹ್ಞೂ, ಆ್ಯಂಟಿಬಯೋಟಿಕ್ ಥರ.
ಹ್ಞೂ ಹ್ಞೂ ಶಕ್ತಿ ಜಾಸ್ತಿ ಅದಕ್ಕೆ.
ಹೌದೌದು, ರೋಗ ನಿರೋಧಕ ಶಕ್ತಿನೂ ಇರುತ್ತೆ.
ಹ್ಞೂ
ಮತ್ತು ಯಾರಿಗಾದ್ರೂ ಏನಾದರೂ ಹೊಟ್ಟೆಯ ಇದು ಸಂಬಂಧ ಏನಾದರೂ ತೊಂದರೆ ಇದ್ದರೆ, ಜೀರ್ಣ ತೊಂದರೆ ಇದ್ದರೆ ಇದನ್ನು ಸೇವನೆ ಮಾಡಿದ್ರೆ ಜೀರ್ಣಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ.
ಇಲ್ಲ, ಹೌದು. ಹ್ಞೂ ಹೌದು, ಆದರೆ ಅದು ಸ್ಮೆಲ್ ಇರೋದಕ್ಕೆ ತಿನ್ನೋಕ್ಕಾಗಲ್ಲ.
ಹ್ಞೂ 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 ಹೌದು, ಆಗ ಜ್ಯೂಸ್ ಎಲ್ಲ ಮಾಡಿಕೊಂಡು ತಿನ್ಬೋದು ಅಂತ.
ಹ್ಞೂ ಈಗ ಇದು ಆಗಿದೆ, ಗ್ಯಾಸ್ ಆಫ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಕೊಡಿ. ಇದು ಆರಿಸಿಬಿಟ್ಟು ಸ್ವಲ್ಪ ಹುರಿದಾದ್ಮೇಲೆ ಇದನ್ನು ಬ್ಲ್ಯಾಕ್ ಸಾಲ್ಟ್ ಹಾಕಬೇಕು,
ಹ್ಞೂ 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 ಓಕೆ. ಬ್ಲ್ಯಾಕ್ ಸಾಲ್ಟ್ ಉಪಯೋಗಿಸ್ತೀರಾ ನೀವು?
ಅಥವಾ ಕರಿ ಉಪ್ಪು. ಹ್ಞೂ ಉಪಯೋಗಿಸ್ತೀವಿ. ಇಂಥ ಪಾನಿ ಇದನ್ನು ಮಾಡಿದಾಗೆಲ್ಲ ಉಪಯೋಗಿಸ್ತೀವಿ.
ಹ್ಞೂ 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 ಅದಕ್ಕೆ ಸ್ವಲ್ಪ ಬೇರೆ ಪರಿಮಳ ಬರುತ್ತೆ ಅನ್ಸುತ್ತಲ್ವಾ?
ಹೌದು, ಇದರ ಫ್ಲೇವರ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಮತ್ತು ಇದು ಬೇರೆಯ ಒಂದು ಉಪ್ಪಿಗಿಂತ ಸ್ವಲ್ಪ ಸೋಡಿಯಂ ಅಂಶ ಕಡಿಮೆ ಇರುತ್ತಂತೆ, ಹಾಗಾಗಿ ಉಪಯೋಗಿಸಬಹುದು ಒಳ್ಳೆ.
ಹ್ಞೂ ಹೌದು. ಹ್ಞೂ ಹ್ಞೂ ಅದು ಸೈಂಧವ ಲವಣ, ಅದು ಭಾಳ ಚ ಅಡುಗೆ.
ಹ್ಞೂ ಹ್ಞೂ ಅದನ್ನು ಉಪಯೋಗಿಸ್ಕೋಬಹುದು.
ಹೌದು.
ಹ್ಞೂ, ಸೈಂಧವ ಲವಣ ಕೂಡ.
ಹ್ಞೂ ಹ್ಞೂ ಇದು ನಮಗೆ ಗ್ಯಾಸ್ ಆದಾಗ ಇದನ್ನು ತುಕ್ ಕುಡಿದ್ವಿ ಅಂತಂದ್ರೆ ನಮಗೆ ಗ್ಯಾಸೆಲ್ಲ ಹೊರಗೆ ಹೋಗ್ತದೆ.
ಇದಾಯ್ತಾ ಬ್ಲ್ಯಾಕ್ ಸಾಲ್ಟ್ ಹಾಕಿ? ಹ್ಞೂ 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 ಸ್ವಲ್ಪ ಒಂಥರ ರಿಲೀಫ್ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ರಿಲೀಫ್ ಅನಿಸುತ್ತೆ, ಕ್ವಿಕ್ ರಿಲೀಫ್ ಅದು.
ಹಾಂ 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 ಓಕೆ ಓಕೆ ಸರಿ. ಮತ್ತೆ ಹ್ಞೂ ಹ್ಞೂ
ಈಗ ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಇದ್ರ ಜೊತೆಗೆ ಈ ಪುದೀನ ಸೊಪ್ಪು, ಉಳ್ದ ಖರ್ಜೂರ, ಹುಣಸೆಹಣ್ಣು ಎಲ್ಲ.
ಹ್ಞೂ ಹ್ಞೂ ಏನು ಹಾಕ್ತೀರಾ? ಹ್ಞೂ ಹ್ಞೂ ಎಲ್ಲದೂ ಹಸಿನೇ ಹಾಕೋದಾ?
ಹಾಂ ಹೌದು ಹೌದು, ನೆನೆಸಿದ್ದೀನಿ.
ಈಗ ಖರ್ಜೂರ ನೆನೆಸಿದ್ದೀರಲ್ವಾ? ಹ್ಞೂ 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 ಹೌದು, ನಿಮಗೆ ರುಬ್ಬೋದಕ್ಕೆ ಸುಲಭ ಆಗುತ್ತೆ ಅಂತ.
ಸ್ವಲ್ಪ ಸಾಫ್ಟ್ ಆಗಲಿ ಅಂಥೇಳಿ ನೆನೆಸಿದ್ದೀನಿ. ಹಾಂ,
ಹ್ಞೂ ಹ್ಞೂ ಓಕೆ. ಇದನ್ನ ಮಾಡ್ತಾ ಇರ್ತೀರಾ ಜ್ಯೂಸ್ ಎಲ್ಲ? ಇದು ಈ ಥರ ಜ್ಯೂಸ್ ಅಥವಾ ಬೇರೆ ಸೊಪ್ಪುಗಳು, ಹಣ್ಣಿನ ಜ್ಯೂಸ್ ಎಲ್ಲ ಮನೇಲಿ ಮಾಡ್ತೀರಾ?
ಹಣ್ಣಿನ ಜ್ಯೂಸ್ ಮಾಡ್ತೀನಿ. ಈ ಪುದೀನ ಜ್ಯೂಸ್ ಒಂದೇ ಮಾಡೋದು ನಾನು.
ಹ್ಞೂ ಹ್ಞೂ ಸೊಪ್ಪಲ್ಲಿ ಪುದೀನ ಜ್ಯೂಸ್ ಮಾತ್ರ.
ಹಾಂ,
ಹ್ಞೂ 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 ಮತ್ತೆ
ಇದು ಸ ಈ ಪುದೀನ ಮಾತ್ರ ಎಲೆ ಎಲೆ ತೊಗೋಬೇಕು, ಅದ್ರದ್ದು ಬೇರೆ ಅದ್ರ ಹಾಕಬಾರ್ದು, ಕಹಿ ಬರುತ್ತೆ.
ಹ್ಞೂ ಹ್ಞೂ ಹಾಕ್ಬಾರ್ದು. ಹೌದು ಹೌದು. ಮತ್ತೆ ಒಂದು ಸ್ವಲ್ಪ ನಾರು ನಾರು ಬಂದ್ಬಿಟ್ರೆ ಕುಡಿಯೋಕ್ಕಾಗಲ್ಲ ಅಂತ.
ಹ್ಞೂ ಈಗ ಸ್ವಲ್ಪ ಹುಣಸೆಹಣ್ಣು ಹಾಕೋಣ.
ಹ್ಞೂ ಹ್ಞೂ ಹುಣಸೆಹಣ್ಣಿನಕ್ಕೆ ಸುಮ್ಮನೆ ಒಂದು ಸ್ವಲ್ಪ ಹುಳಿ ಬರಲಿ ಅಂತನಾ?
ಹುಳಿ ಬರಲಿ, ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹುಳಿ ಬೆಲ್ಲ ಎರಡೂ ಹಾಕ್ತಾಯಿದ್ದೀವಿ.
ಹ್ಞೂ, ಮತ್ತು ನೀವು ಕಾಳು ಮೆಣಸಿ ಖಾರ ಎಲ್ಲ ಒಂಥರ ಬೇರೆ ಥರ ಜ್ಯೂಸ್ ಅಂದರೆ ಏನೋ ಒಂದು ಸಿಹಿ ಜ್ಯೂಸ್ ಅಂತ ಇರುತ್ತೆ, ಇದು ಆ ಥರ ಅಲ್ಲ, ಬೇರೆ ಥರ.
ಹ್ಞೂ ಹ್ಞೂ ಜ್ಯೂಸ್. ಹ್ಞೂ ಹೌದು. ಹ್ಞೂ ಅಲ್ಲ ಅಲ್ಲ ಅಲ್ಲ, ಇದು ಒಂಥರ ಬೇರೆ ಜ್ಯೂಸ್,
ಹ್ಞೂ ಸರಿ. ಮತ್ತೆ ಹ್ಞೂ
ಚೆನ್ನಾಗಿರುತ್ತೆ, ಕುಡ್ದು ನೋಡಿರಿ.
ಇಲ್ಲ, ನೀವು ಅಡುಗೆ ಮಾಡಿದ್ದು ಆ
ಆಮೇಲೆ ಈ ಗೋಲ್ಗಪ್ಪ ತಿನ್ಬೇಕಾದ್ರೆ ಪಾನಿ ಮಾಡ್ತಾರಲ್ಲ, ಇದಕ್ಕೆ ಖಾರ ಹಾಕಿಬಿಟ್ರೆ ಅದು ಪಾನಿ ಆಗುತ್ತೆ.
ಹ್ಮ್ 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 ಪಾನಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹಾಂ ಮಾ ತಿನ್ಬೋದು.
ಯಾರಾದರೂ ಪಾನಿಪುರಿ ಮಾಡ್ಕೊಳ್ಳೋರು ಇದನ್ನೇ ಇಟ್ಕೊಂಡು ಪಾನಿ ಮಾಡ್ಕೊಂಡು ಪಾನಿಪುರಿ ಮಾಡ್ಕೋಬೋದು ಅಂತ.
ಹ್ಞೂ ಈಗ ಇದಕ್ಕೆ ಖರ್ಜೂರ ಹಾಕೋಣ.
ಮತ್ತೆ
ಇದನ್ನು ಖರ್ಜೂರ ನೆನೆಸಿದ್ದೀನಿ.
ಹ್ಮ್ ಹ್ಮ್ ಖರ್ಜೂರನ್ನು ಆರೋಗ್ಯಕ್ಕೆ ಒಳ್ಳೇದು.
ಹ್ಞೂ ಕಬ್ಬಿಣದ ಅಂಶ ಜಾಸ್ತಿ ಇರುತ್ತೆ.
ಅಂದರೆ ಅದರಲ್ಲಿ ಸಿಹಿ ಅಂಶ ಜಾಸ್ತಿ ಇರುತ್ತೆ, ಕಬ್ಬಿಣದ ಅಂಶನೂ ಇರುತ್ತೆ.
ಹ್ಞೂ ಒಂದು ಒಂದು ಚಿಟಿಕೆ ಉಪ್ಪು ಹಾಕೋಣ.
ಹ್ಮ್ ಇದು ಹಾಕಿದ್ದೀರಲ್ವಾ ಆಲ್ರೆಡಿ?
ಇದು ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ ನಾನು.
ಸರಿ ಸರಿ.
ಈಗ ಒಂದು ಚಿಟಿಕೆ ಉಪ್ಪು ಹಾಕ್ತೇನೆ.
ಚೂರು ಉಪ್ಪು, ಚಿಟಿಕೆಯಷ್ಟು ಉಪ್ಪು ಹಾಕೊಳ್ಳಿ.
ಆಮೇಲೆ ಇದು ಸಾವಯವ ಬೆಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಸಾವಯವ ಬೆಲ್ಲನ ತರೋದು ನಾವು.
ಹ್ಮ್ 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 ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೇದೇ.
ಇದನ್ನು ಹಾಕೋಣ. ಹ್ಞೂ
ಬೇರೆದ್ರಲ್ಲೆಲ್ಲ ಏನದು ಕೆಮಿಕಲ್ಸ್ ಹಾಕ್ತಾರೆ.
ನೋಡೋದಕ್ಕೆ ಚೆನ್ನಾಗಿರಲ್ಲ, ಸ್ವಲ್ಪ ಕಲರ್ ಇರಲ್ಲ.
ಹ್ಮ್
ಅದು ಬಿಳಿ ಬೆಲ್ಲ ಒಳ್ಳೆಯದಲ್ಲ.
ಹೌದು, ಅದಕ್ಕೆಲ್ಲ ಪ್ರೋಸೆಸ್ ಮಾಡಿ ಬಿಳಿ ಮಾಡಿರ್ತಾರೆ ಏನೇನೋ ಕೆಮಿಕಲ್ ಹಾಕಿ.
ಹ್ಞೂ ಹ್ಞೂ ಅದಕ್ಕೆ ಕೆ ಎಲ್ಲ ಇದನ್ನು ಕೆಮಿಕಲ್ಸೇ ಜಾಸ್ತಿ ಇರುತ್ತೆ ಅದರಲ್ಲಿ.
ಹೌದು ಹೌದು.
ಅದಕ್ಕೆ ನಾವು ಇದು ಸಾವಯವ ಬೆಲ್ಲ ತರ್ತೀವಿ.
ಹ್ಮ್ ಅಂದರೆ ಕೆಮಿಕಲ್ ಹಾಕಿ ಏನಾದರೂ ಪೆಸ್ಟಿಸೈಡ್ಸ್ ಎಲ್ಲ ಇರೋದಿಲ್ಲ ಅಂತ ಒಂದು ಇದು.
ಹೌದು ಹಾಂ
ಎಲ್ಲ ಒಂದು ಆಹಾರ ಪದಾರ್ಥದಲ್ಲೂ ಪೆಸ್ಟಿಸೈಡ್ಸ್ ಅಂದರೆ ಕೀಟಾಣುಗಳು ಬರಬಾರ್ದು ಅಂತ ಹಾಕ್ತಾರೆ, ಇದರಲ್ಲಿ ಇರಲ್ಲ ಅಂತ.
ಹೌದು ಹಾಂ.
ಈಗ ಮಿಕ್ಸಿಗೆ ಮಾಡಿಕೊಡ್ಲಾ?
ಈಗ ಇದನ್ನು ಮಿಕ್ಸಿ ಮಾಡಿ ಅದನ್ನು ಹಾಕಿರಿ. ಇದನ್ನು
ಇದು ಮಾಡ್ತೀನಿ.
ಅದರಲ್ಲಿ ಬ್ಲ್ಯಾಕ್ ಸಾಲ್ಟ್ ಇದೆಯಲ್ಲ.
ಫುಲ್ ನುಣ್ಣಗಾಗ್ಬೇಕಾ ಇದು?
ಹೌದು.
ಇದರಲ್ಲಿ ಸ್ವಲ್ಪ ಸಾಲ್ಟ್ ಇದೆ.
ಹ್ಞೂ ಹ್ಞೂ ಈಗ ಆಗಿದೆ, ನುಣ್ಣಗಾಗಿದೆ.
ಆಗಿದೆ ಅಲ್ಲ, ನುಣ್ಣಗಾಗಿದೆ ಚೆನ್ನಾಗಿ. ಹೌದು. ಈಗೇನು ಮಾಡೋದು?
ಈಗ ಒಂದು ಸೋಸೋದು ಕೊಡಿರಿ, ಸ್ಟ್ರೈನರ್.
ಓಕೆ, ಸೊ ಒಂದು ಬೌಲು ಮತ್ತು ಸೋಸುವಂಥದ್ದಿದೆ, ಸ್ಟ್ರೈನರ್ ಇದೆ, ಅದನ್ನು ಸೋಯ್ಸೋದಲ್ವಾ? ಕೊಡಿ, ಸ್ಪೂನ್ ಕೊಡಿ. ಹ್ಞೂ, ಹಾಕೊಂಬಿಡಿ. ಇನ್ನೊಂದು ಸತಿ ನೀರು ಹಾಕ್ಕೋತೀರಾ?
ಹ್ಞೂ ಇದಕ್ಕೆ ಇನ್ನೊಂದು ಸಲ ನೀರು ಹಾಕಿರಿ.
ಹ್ಞೂ ಹ್ಞೂ ಸರಿ. ಓಕೆ, ಬೇಕಾ? ಸಾಕಾಗತ್ತಾ?
ಇನ್ನೊಂದು ಸ್ವಲ್ಪ ಹಾಕಿರಿ ಇದ್ರೆ. ಹಾಂ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕಿ.
ಇನ್ನೊಂದು ಸ್ವಲ್ಪ ಒಂದು ಸತಿ ನೀರು ಹಾಕ್ಬಿಡೋಣ ಅಲ್ವಾ?
ಹಾಂ ಆಯಿತು,
ಹ್ಞೂ ಸರಿ. ಜ್ಯೂಸ್ ಅಂದರೆ ಸ್ವಲ್ಪ ನೀರು ನೀರಿದ್ರೆ.
ನೀರಾಗಿರಲಿ. ಹಾಂ ಹಾಂ ಈಗ ಸಾಕಾಯಿತು.
ಹ್ಞೂ
ಹಾಂ
ಹ್ಞೂ ಹೌದು, ಸರಿ. ತಗೊ ತಗೊಳ್ಳಿ.
ಈಗ ಗ್ಲಾಸ್ ಕೊಡಿ.
ಹ್ಞೂ
ಈಗ ಪುದೀನ ಜ್ಯೂಸ್ ರೆಡಿಯಾಗಿದೆ.
ಹ್ಞೂ ಹ್ಞೂ
ನಾನು ಆಗಲೇ ಸಿರಿಧಾನ್ಯದ ಪಡ್ಡು ಮಾಡಿದ್ದೆ, ಅದ್ರ ಜೊತೆಗೆ ಇದನ್ನು ಕೂಡ ಕುಡೀರಿ.
ಹ್ಞೂ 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 ಓಕೆ, ಆಯ್ತು ಆಯಿತು.
ಅದನ್ನು ತಿಂದುಬಿಟ್ಟು ಇದನ್ನು ಕುಡೀರಿ.
ಹ್ಞೂ ಹ್ಞೂ ಪಡ್ಡು, ಸಿರಿಧಾನ್ಯದ ಪಡ್ಡು ಮತ್ತು ಪುದೀನಾ ಜ್ಯೂಸ್.
ಹ್ಞೂ ಪುದೀನ ಜ್ಯೂಸ್. ಹ್ಞೂ ಈಗ ವಿಭೂತಿ ಕೊಡಿರಿ.
ಹ್ಞೂ ಹ್ಞೂ ಹ್ಞೂ
ಈಗ ವಿಭೂತಿ ಹಚ್ಚೋದ್ರಿಂದ ಪದಾರ್ಥ ಹೋಗಿ ಪ್ರಸಾದ ಆಗುತ್ತೆ. ನಮ್ಮ ಶರಣ ಧರ್ಮದಲ್ಲಿ ಎಲ್ಲದಕ್ಕೂ ನಾವು ವಿಭೂತಿ ಹಚ್ತೇವೆ.
ಹ್ಞೂ ಹ್ಞೂ ಓಕೆ.
ಈಗ ಪ್ರಸಾದ ರೆಡಿಯಾಗಿದೆ.
ಹ್ಞೂ ಹ್ಞೂ
ನೀವು ಲಿಂಗಾರ್ಪಿತ ಮಾಡಿಕೊಳ್ಬೇಕು.
ಹ್ಞೂ ಓಕೆ. ಸೊ ನೀವು ಹೇಳಿದ್ರಿ ಫಸ್ಟು ಪಡ್ಡು ತಿಂದು ಮತ್ತೆ ಜ್ಯೂಸ್ ಕುಡಿಬೇಕು ಅಂತ ಅಲ್ವಾ?
ಹಾಂ ಹಾಂ ಹೌದು ಹೌದು.
Okay okay. Usually ಪಡ್ಡನ್ನು ಯಾವ್ದ್ರ ಜೊತೆ ನೀವು ತಿನ್ನೋದು?
ನಾವು ಕಾಯಿ ಚಟ್ನಿ ಜೊತೆ ತಿಂತೀವಿ.
ಕಾಯಿ ಚಟ್ನಿ ಜೊತೆ.
ಹಾಂ ಹಾಂ ಮೊಸರು, ಕಾಯಿ ಚಟ್ನಿ,
ಹ್ಞೂ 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 ಓಕೆ ಓಕೆ. ಭಾಳ ರುಚಿಯಾಗಿ ಮಾಡಿದ್ದೀರಾ. ಅಂದರೆ ಇದರಲ್ಲೇ ಎಲ್ಲ ಹಾಕ್ಬಿಟ್ಟಿದ್ದೀರಾ, ಈರುಳ್ಳಿ, ಸೊಪ್ಪು, ಮೆಣಸಿನ್ಕಾಯಿ.
ಮೆಣಸಿನಕಾಯಿ. ಹ್ಞೂ
ಹೀಗೆ ಅಂದರೆ ಒಂದು ತುಪ್ಪ ಗಿಪ್ಪ ಹಾಕೊಂಡ್ಬಿಟ್ರೆ ಕಾಯಿ ಚಟ್ನಿನೂ ಬೇಡ.
ಹ್ಞೂ ಚೆನ್ನಾಗಿ. ಹಾಂ,
ತುಂಬ ರುಚಿಯಾಗಿದೆ, ಚೆನ್ನಾಗಿ ಮಾಡಿದ್ದೀರಾ. ಎಲ್ಲರೂ ಮನೇಲಿ ಮಾಡ್ಕೊಂಬೋದು. ತುಂಬ ಮೃದುವಾಗಿದೆ, ಮಕ್ಕಳಿಗೆಲ್ಲ ಕೊಡೋದಕ್ಕೆ ಚೆನ್ನಾಗಿರುತ್ತೆ, ರುಚಿನೂ ಇರುತ್ತೆ.
ಒಂದು ಆರೋಗ್ಯಪೂರ್ಣ ಅಡುಗೆ ಅದು.
ಹೌದು, ಆರೋಗ್ಯಪೂರ್ಣ ಅಡುಗೆ.
ಹ್ಞೂ
ಇನ್ನು ಜ್ಯೂಸು
ಇದು ಆರೋಗ್ಯಕರವಾದ ಪೇಯ.
ಇದೊಂದು ಡಿಫ್ರೆಂಟ್ ಆಗಿದೆ ನಿಜವಾಗ್ಲೂ.
ಹ್ಞೂ
ಒಂದು ಬಿಸಿಲು ಸುಸ್ತಾದಾಗ ಇದನ್ನೊಂದು ಒಂದು ಗ್ಲಾಸ್ಗೆ ಹಾಕೊಂಡು ಕುಡಿದು ಬಿಟ್ರೆ ಮನಸ್ಸಿಗೂ ನೆಮ್ಮದಿ, ದೇಹಕ್ಕೂ ತಂಪು.
ಹೌದು.
ತುಂಬ ರುಚಿಯಾಗಿ ಮಾಡಿದ್ದೀರಾ. ತುಂಬ ಸಿಹಿನೂ ಇಲ್ಲ, ಒಂದು ಹದವಾಗಿದೆ. ಕಾಳು ಮೆಣಸಿದು ಪರಿಮಳ, ಬ್ಲ್ಯಾಕ್ ಸಾಲ್ಟಿದು ಪರಿಮಳ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಇದು ಕೂಡ ಚೆನ್ನಾಗಿದೆ. ಎರಡು ಆರೋಗ್ಯಕರ ಅಡುಗೆಗಳನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ ಇವತ್ತು ನಮ್ಮ ಖಾನಾವಳಿ ಹಾಗೂ BASAVA TV ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ. ಶರಣು ಶರಣಾರ್ಥಿ. ವೀಕ್ಷಕರೇ, ಸಾಮೆ ಅಕ್ಕಿ ಪಡ್ಡು ಮತ್ತು ಪುದೀನಾ ಜ್ಯೂಸನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ಸಾಮೆ ಅಕ್ಕಿ ಪಡ್ಡು ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಮೆ ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಅವಲಕ್ಕಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಸಾಸಿವೆ, ಜೀರಿಗೆ, ಈರುಳ್ಳಿ, ಉಪ್ಪು. ಸಾಮೆ ಅಕ್ಕಿ ಪಡ್ಡು ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿಮೆಣಸಿನಕಾಯಿ, ಈರುಳ್ಳಿ ಹಾಕಿ ಫ್ರೈ ಮಾಡಿ. ನಂತರ ಸಾಮೆ ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ನೆನೆಸಿ ರುಬ್ಬಿದ ಹಿಟ್ಟಿಗೆ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಫ್ರೈ ಮಾಡಿದ ಮಸಾಲೆ ಹಾಕಿ ಮಿಕ್ಸ್ ಮಾಡಿ. ಪಡ್ಡು ಕಾವಲಿಗೆ ಎಣ್ಣೆ ಹಾಕಿ ರೆಡಿ ಮಾಡಿದ ಹಿಟ್ಟನ್ನು ಹಾಕಿ ಬೇಯಿಸಿದರೆ ಸಾಮೆ ಅಕ್ಕಿ ಪಡ್ಡು ಸವಿಯಲು ಸಿದ್ಧ. ಪುದೀನ ಜ್ಯೂಸ್ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಪ್ಯಾನ್ಗೆ ಕಾಳುಮೆಣಸು, ಜೀರಿಗೆ, ಬ್ಲ್ಯಾಕ್ ಸಾಲ್ಟ್ ಹಾಕಿ ಫ್ರೈ ಮಾಡಿ. ಅದಕ್ಕೆ ಪುದೀನ ಸೊಪ್ಪು, ಹುಣಸೆಹಣ್ಣು, ನೀರಿನಲ್ಲಿ ನೆನೆಸಿದ ಖರ್ಜೂರ, ಸ್ವಲ್ಪ ಉಪ್ಪು, ಬೆಲ್ಲ, ನೀರು ಹಾಕಿ ರುಬ್ಬಿ ಸೋಸಿದರೆ ಆರೋಗ್ಯಕರವಾದ ಪುದೀನ ಜ್ಯೂಸ್ ಸವಿಯಲು ಸಿದ್ಧ.